ಸಾರಿ ಫಾರ್ ಇಂಟರಪ್ಷನ್. ಇಲ್ಲಿ ಇದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಸ್ವಇಚ್ಛಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ ದರ್ಶನ್ ಅವರು. ಮೂವತ್ತು ಲಕ್ಷ ರೂಪಾಯಿನ ನಾನು ಕೊಟ್ಟಿದ್ದೆ ಅನ್ನೋದನ್ನ ಸ್ವಇಚ್ಛಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಈ ಒಂದು ತನಿಖೆಯಲ್ಲಿ, ಇದು ಯಾವ ರೀತಿಯಾದಂತಹ ಪರಿಣಾಮ ಬೀರ್ಬೋದು ಅಂತ?
ಈಗ ಏನಾಗುತ್ತೆ, ಅದೇ section twenty five twenty six of the Evidence Act, ಅದು ಯಾವುದೇ ಹೇಳಿಕೆ ಕೊಟ್ರೇನೋ ಅದಕ್ಕೆ ಯಾವುದೂ ವೆಯ್ಟ್ ಇಲ್ಲ, ಅದಕ್ಕೆ ಡಸ್ಟ್ ಬಿನ್ ವ್ಯಾಲ್ಯೂ, ಅದು ಕಸದಲ್ಲಿ ಬಿಸಾಕುವ ಒಂದು statement.
ಹ್ಮ್ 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 ಓಕೆ ಹ್ಮ್ ಹ್ಮ್ O okay ಹಾ
But twenty seven of the Evidence Act, recovery of fact, recovery of object, ಇದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಜಡ್ಜ್ಮೆಂಟ್ ಅಲ್ಲೇ ಇದೆ.
hmm hmm ಹ್ಮ್ ಹ್ಮ್
ಒಂದು ಸ್ವಚ್ಛ ಹೇಳಿಕೆ ಹೇಳಿ ನಾನೇ ಕೊಲೆ ಮಾಡಿದೆ ಅಂತ ಹೇಳಿದ್ರೆ ಅದು ಇನ್ಅಡ್ಮಿಸಬಲ್, ಅದಕ್ಕೇನು ವೆಯ್ಟ್ ಇಲ್ಲ.
ಹ್ಮ್ ಓಕೆ
ಬಟ್ ಕೊಲೆಗೆ ಉಪಯೋಗ ಮಾಡದ ವೆಪನ್ ಅದನ್ನ ಇಂಥ ಕಡೆ ಇಟ್ಟಿದ್ದೀನಿ, ಶರ್ಟ್ ಇಂಥ ಕಡೆ ಇಟ್ಟಿದ್ದೀನಿ, ಅದನ್ನ ಕೊಡ್ತೀನಿ ಅಂದ್ರೆ ಆ ರಿಕವರಿ ಮಾತ್ರ ಅಡ್ಮಿಸಬಲ್ ಇನ್ ಎವಿಡೆನ್ಸ್.
ಹ್ಮ್ ಹ್ಮ್ ಓಕೆ
ಈಗ ಸ್ವಚ್ಛ ಹೇಳಿಕೆ, ವಾಲಂಟ್ರಿ ಸ್ಟೇಟ್ಮೆಂಟ್, ಯಾರು voluntary statement, compulsory statement.
ಹ್ಮ್ ಹ್ಮ್ ಹ್ಮ್
Voluntary statement ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್
ಅದನ್ನ ನೀವು ನ್ಯಾಯ ಅವ್ರಿಗೆ ಅಡ್ವೊಕೇಟ್ ಇರ್ಬೇಕು, ಅಡ್ವೊಕೇಟ್ ಪ್ರೆಸೆನ್ಸ್ ಇದ್ರ ಮತ್ತೆ ಅದನ್ನ ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಬೇಕು.
ಓಕೆ ಹ್ಮ್ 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 ಹ್ಮ್
ಪ್ರತಿ ಸ್ಟೇಷನ್ ಅಲ್ಲಿ C C T V footage ಇದೆ, ಅದನ್ನ ಪ್ರತಿ ಸ್ಟೇಷನ್ ಅಲ್ಲಿ ಹ್ಯಾಂಡಿ ಕ್ಯಾಮ್ ಕ್ಯಾಮ್ರಾ ಕೊಟ್ಟಿರ್ತಾರೆ, ಅದನ್ನ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮಾಡಕ್ ಮೊದಲು ವಾಲಂಟ್ರಿ ಸ್ಟೇಟ್ಮೆಂಟ್ ಅವ್ರಿಗೆ ಈ ತರ ವಾಲಂಟ್ರಿ ಸ್ಟೇಟ್ಮೆಂಟ್ಗೆ you have the authority to engage your own lawyer ಅಂತ ಹೇಳ್ಬೇಕು, ಅದಕ್ಕೊಂದು ಆ ಸೂಚನೆ ಬರಿಬೇಕು.
ಹ್ಮ್ ಹ್ಮ್
ಇದೆಲ್ಲ ಕೂಡ ನಡೆದಿದ ಇಲ್ವಾ, ಕಾನೂನು ಎಷ್ಟು ಉಲ್ಲಂಘನೆ ಮಾಡಿದ್ದಾರೆ, ಕಾನೂನು ಪ್ರಕಾರ ಎಷ್ಟು ಮಾಡಿದಾರ ಅನ್ನೋದು ಅದು ವಿಚಾರಣೆ ಕಾಲದಲ್ಲಿ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಚಾರ್ಜ್ ಶೀಟ್ ಹಾಕುವಾಗ್ಲೇ ಗೊತ್ತಾಗುತ್ತೆ.
ಹ್ಮ್ ಓಕೆ
ಪ್ರತಿ ಒಂದು ನಮ್ಮ ದೇಶದಲ್ಲಿ ಕಾನೂನು ಮತ್ತು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪುಗಳಿದೆ.
ಹ್ಮ್
It should be as ಈಗ ಆರ್ಟಿಕಲ್ ಟ್ವೆಂಟಿ ಕ್ಲಾಸ್ ತ್ರೀ ಅಂದಿದೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ.
ಹ್ಮ್ ಹ್ಮ್
ಯಾರನ್ನು ಕಂಪಲ್ ಮಾಡಿ ಅವ್ರ ಹತ್ರ ಹೇಳಿಕೆ ಪಡ್ಕೊಂಗಿಲ್ಲ.
ಹ್ಮ್ ಹ್ಮ್
ಕಂಪಲ್ ಮಾಡಿ ಈಗ ಅವರು ಅಷ್ಟೊಂದು ಹೇಳೋದಿದ್ರೆ ಯಾಕೆ ನ್ಯಾಯಾಧೀಶರ ಮುಂದೆ article one sixty sorry article section one sixty four sub section one ಪ್ರಕಾರ ಒಂದು ಆರೋಪಿ ನಾನು ಸ್ವಚ್ಛ ಹೇಳಿಕೆ ಕೊಡ್ತೀನಿ ಅಂದ್ರೆ ಆತನ್ನ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಕೂಡ ಹೇಳಿಕೆ ಪಡೆಯಬಹುದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಯಾಕೆ ಮಾಡಿಲ್ಲ?
ಹ್ಮ್
ಈಗ voluntary statement, compulsory statement ಅನ್ನೋದು ಕೂಡ ಇದು this all judicial interpretations.
okay Okay
ಮತ್ತೆ ಈ ವಾಲಂಟ್ರಿ ಸ್ಟೇಟ್ಮೆಂಟ್ಗೆ ಏನೆಲ್ಲ ಗೈಡ್ ಲೈನ್ಸ್ ಇದೆ, ಏನೆಲ್ಲ ತೀರ್ಪುಗಳಿದೆ, ಕಾನೂನು ಏನೆಲ್ಲ ಇದೆ, ಅದನ್ನೆಲ್ಲ ಮಾಡಿದಾರ ಇಲ್ವಾ ಅನ್ನೋದು ಅದನ್ನ ನೋಡಿದ್ರೆ ಹೇಳಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ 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 ಓಕೆ. ಆಮೇಲೆ ಸರ್, ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಬಗ್ಗೆ ತಾವು ಮಾತನಾಡ್ತಾ ಇದ್ರಿ, C R P C one sixty four statement. So ಇಲ್ಲಿ ಸ್ವಇಚ್ಛಾ ಹೇಳಿಕೆ again one sixty four statement ಅಲ್ಲೂ ಸೇಮ್ ಇದ್ರೆ ಮಾತ್ರ ಅದು ಬಹಳ ವ್ಯಾಲಿಡ್ ಆಗಿ ನಿಲ್ಲುವಂಥದ್ದು ಅಂತ. ಒಂದು ವೇಳೆ ಏನಾದರೂ ಅಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಈ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಹೇಳಿಕೆ ಮತ್ತು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿಕೆಯಲ್ಲಿ ಭಿನ್ನತೆ ಏನಾದರೂ ಕಂಡು ಬಂದ್ರೆ ಯಾವ ರೀತಿಯಾಗಿ ನಿಲ್ಬಹುದು ಅಂತ, ಈ ರಿಮ್ಯಾಂಡ್ ಅಪ್ಲಿಕೇಶನ್ ಏನಾದರೂ ನಿಲ್ಬಹುದಾ ಹೇಗೆ ಅಂತ?
ರಿಮಾಂಡ್ ಅಪ್ಲಿಕೇಶನ್ ಬೇರೆ, ರಿಮಾಂಡ್ ಅಪ್ಲಿಕೇಶನ್ಗೂ ಒನ್ ಸಿಕ್ಸ್ಟಿ ಫೋರ್ಗೆ ಕಂಪೇರ್ ಮಾಡಕ್ ಆಗೋದಿಲ್ಲ.
ಓಕೆ Okay
One sixty one statement ಈ ಅದನ್ನ ಪೊಲೀಸರು ರೆಕಾರ್ಡ್ ಮಾಡ್ತಾರೆ.
ಹ್ಮ್
One sixty four subsection one ಬಂದು ಕನ್ಫೆಷನಲ್ ಸ್ಟೇಟ್ಮೆಂಟ್ ಮ್ಯಾಜಿಸ್ಟ್ರೇಟ್ ರೆಕಾರ್ಡ್ ಮಾಡ್ತಾರೆ.
ಹ್ಮ್ Okay
One sixty four subsection five ಅದು ಸಾಕ್ಷಿಗಳ ಸ್ಟೇಟ್ ಹೇಳಿಕೆ, ಅದನ್ನು ಮ್ಯಾಜಿಸ್ಟ್ರೇಟ್ ರೆಕಾರ್ಡ್ ಮಾಡ್ತಾರೆ.
ಹ್ಮ್ ಹ್ಮ್
ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಜಸ್ಟ್ ಜಿಸ್ಟ್ ಇರುತ್ತೆ, ಏನೆಲ್ಲ ತನಿಖೆ ಮಾಡಿದ್ದಾರೆ ಎಂದು ಒಂದು ಕೇಸ್ ಡೈರಿ ಎಂದು ಬರೀತಾರೆ, ಅದನ್ನ ನೋಟ್ ಮಾಡಿ ಕೋರ್ಟ್ಗೆ ಕಳಿಸ್ತಾರೆ.
ಹ್ಮ್ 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 ಓಕೆ ಹ್ಮ್
ಸೊ ರಿಮ್ಯಾಂಡ್ ಅಪ್ಲಿಕೇಶನ್ ಈ ಕಂಪ್ಯಾರಿಸನ್ಗೆಲ್ಲ ಅದು ಡಿಫ್ರೆಂಟ್ ಕನಟೇಷನ್ ಇರುತ್ತೆ.
ಓಕೆ
ಅದು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋ ಸಂದರ್ಭದಲ್ಲಿ ಡಿಫೆನ್ಸ್ ಕೌನ್ಸಿಲ್ ಅದನ್ನ ತಗೊಂಡು ಯಾವ್ದ್ಯಾವ್ದು ಇನ್ಸರ್ಟ್ ಮಾಡಿದ್ದಾರೆ, ಯಾವ್ದಾವ್ದು ಇನ್ಸರ್ಟ್ ಮಾಡಿಲ್ಲ ಅನ್ನೋದು ಕಂಡುಹಿಡಿಯಕ್ಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವ್ದೋ ವಸ್ತುಗಳನ್ನ ವಶಪಡಿಸ್ಕೊಂಡ್ರೆ ಅದಕ್ಕೆ ಒಂದು ಪ್ರಾಪರ್ಟಿ ಫಾರ್ಮ್ ಅಂದು ಒಂದು ಪ್ರಾಪರ್ಟಿ ಪಿ ಎಫ್ ನಂಬರ್ ಕೊಡ್ತಾರೆ.
ಹ್ಮ್
ಆ ಪಂಚನಾಮೆಯನ್ನ ತಕ್ಷಣ ನ್ಯಾಯಾಧೀಶರಿಗೆ ಕಳಿಸ್ಬೇಕು, ಮ್ಯಾಜಿಸ್ಟ್ರೇಟ್ಗೆ ಕಳಿಸ್ಬೇಕು.
ಹ್ಮ್ ಹ್ಮ್
ಆ ರಿಪೋರ್ಟ್ ಡೇ ಟು ಡೇ ಕಳಿಸ್ತಾನೆ ಇರ್ಬೇಕು.
ಹ್ಮ್ ಹ್ಮ್
ಟೂ ಡೇಸ್ ಡಿಲೇ ಆಯ್ತು, ತ್ರೀ ಡೇಸ್ ಡಿಲೇ ಆಯ್ತು ಅಂದ್ರೆ ಅಂದ್ರೆ ಅದು ಆವತ್ ದಿವಸ ವಶಪಡಿಸ್ಕೊಂಡಿಲ್ಲ, ಸಬ್ಸಿಕ್ವೆಂಟ್ಲಿ ಇನ್ಸರ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಓಕೆ
ಇದೆಲ್ಲಾನು ಸೂಕ್ಷ್ಮಕವಾಗಿ ಒಂದು ಲೀಗಲ್ ಇನ್ವೆಸ್ಟಿಗೇಷನ್, ಎಕ್ಸ್ಪರ್ಟ್ ಇನ್ವೆಸ್ಟಿಗೇಷನ್ ಇರ್ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ. ಆಮೇಲೆ ಸರ್, ಈ ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ ಬರೋದಾದ್ರೆ ಸರ್.